ಹರೇ ಕೃಷ್ಣ. ಎಲ್ಲರಿಗೂ ಭಾಗೀರಥಿ ಬಳಗಕ್ಕೆ ಸ್ವಾಗತ. ನಾ ಇವತ್ತಿನ ವಿಡಿಯೋದೊಳಗ ಹೊಸ ವರ್ಷದ ಅದೃಷ್ಟಕ್ಕೆ ಅದ್ಭುತ ಪರಿಹಾರಗಳು ಹೇಳ್ತೀನಿ ರೀ. ನಮ್ದು ಯಾವ್ದಾದ್ರು ಹಣಕಾಸಿನ ಸಮಸ್ಯೆ ಇರ್ಲಿ ಅಥವಾ ನಮ್ ಏನೋ ಒಂದು ಈ ಕಳೆದ ವರ್ಷ ಏನೋ ಆಗಿರೋದಿಲ್ಲ, ನಮ್ದು ಈ ವರ್ಷ ಆಗತ್ತೆ ಇಲ್ಲ ಅಂತ ಅನ್ಕೊಂಡಿರ್ತಿರಲ್ಲ, ಅದಕ್ಕೆ ಏನ್ ಮಾಡ್ಬೇಕಪ್ಪ ರೆಮಿಡೀಸ್ ಅಂತ ನಾನು ಹೇಳ್ತೀನಿ. ಕಳೆದ ವರ್ಷದ ಸವಾಲುಗಳನ್ನು ಬಿಟ್ಟು ಹೊಸ ಅವಕಾಶಗಳನ್ನು ಆಶಾವಾದದಿಂದ ಸ್ವೀಕರಿಸುವ ಅವಕಾಶ ಇದು. 365 ಪುಟಗಳ ಪುಸ್ತಕದ ಮೊದಲನೆಯ ಖಾಲಿ ಪುಟ, ಅದರಲ್ಲಿ ನಾವು ಒಳ್ಳೆಯದನ್ನೇ ಬರೆಯಬೇಕು. ನಮಗೆ ಹೊಸ ವರ್ಷ ಅಂದ್ರೆ ಬರೇ ಕ್ಯಾಲೆಂಡರ್ ಬದಲಾವಣೆ ಅಷ್ಟೇ ಅಲ್ಲ, ನಮ್ಮ ಗುರಿಗಳನ್ನು ನಿಗದಿಪಡಿಸುವುದು, ಹೊಸ ಗುರಿಗಳನ್ನು ನಿಗದಿಪಡಿಸುವುದು, ಹೊಸ ಅವಕಾಶಗಳನ್ನು ಸ್ವೀಕರಿಸುವುದು ಹಾಗೂ ನಮ್ಮ ಸ್ವಂತ ಸಾಮರ್ಥ್ಯದ ಬಗ್ಗೆ ನಾವು ನಂಬಿಕೆ ಇಡುವುದು. ಅದೃಷ್ಟಕ್ಕೆ ನಾವು ಏನು ಪರಿಹಾರ ಮಾಡ್ಬೇಕನ್ನೋದು ನಾನು ಹೇಳ್ತೀನಿ ರೀ. ಯಾವುದೇ ಸಮಸ್ಯೆ ಇರ್ಲಿ, ಹಣಕಾಸಿನ ಸಮಸ್ಯೆ ಇರ್ಲಿ, ಮಾನಸಿಕ ಆರೋಗ್ಯಕ್ಕಾಗ್ಲಿ ಅಥವಾ ನಮ್ದು ಏನೋ ಜಾಬ್ಗಂತಾಗ್ಲಿ, ಎಲ್ಲಾ ವಿಚಾರಕ್ಕೂ ನಮ್ಗೆ ರೆಮಿಡೀಸ್ ನಾವು ಏನ್ ಮಾಡ್ಬೇಕು ಅನ್ನೋದ್ ನಾ ಹೇಳ್ತೀನಿ ರೀ. ಮೊದಲನೇದಾಗಿ ರೆಮಿಡೀಸ್, ನಾವು ಹೊಸ ವರ್ಷಕ್ಕೆ ಆರಂಭ ಆಗೋಕಿನ್ನ ಮೊದಲನೇ 12 ಗಂಟೆಗೆ ಏನ್ ಮಾಡ್ಬೇಕು, 12 ಗ್ರೇಪ್ಸ್ ತಿನ್ಬೇಕಂತ್ರಿ. ಅದ್ರಲಿಂದ ನಮ್ಗೆ ಗುಡ್ ಲಕ್ ಸ್ಟಾರ್ಟ್ ಆಗ್ತೈತಿ ಅಂತ ಹೇಳ್ತಾರೆ. ಆಮೇಲೆ ನಾವು ಹೊಸ ವರ್ಷ ಮೊದಲನೇ ದಿನ ನಾವೇನ್ ಮಾಡ್ಬೇಕು, ಜನವರಿ 1ಗೆ ಬೆಳಿಗ್ಗೆ ಆದಷ್ಟು ಬೇಗ ಬೆಳಿಗ್ಗೆ ಸೂರ್ಯೋದಯ ಆಗೋಕಿನ್ನ ಮೊದಲೇನೆ ಏಳ್ಬೇಕು. ಸ್ನಾನ ಮಾಡುವಾಗ ದೇವ್ರ ಹೆಸರು ತಗೊಂಡು ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ದೇವ್ರ ಹೆಸರು ಹೇಳಿ ಸ್ನಾನ ಮಾಡ್ಬೇಕು. ಇಲ್ಲ ನೀವು ಮನೆಯೊಳಗ್ ಸ್ನಾನ ಮಾಡ್ತಿರೋದಿಲ್ಲ, ನದಿಯೊಳಗ ಸ್ನಾನ ಮಾಡೋರು ಇದ್ರಂದ್ರೆ ಏನ್ ಮಾಡ್ಬೇಕು, ನದಿಯೊಳಗ್ ಸ್ನಾನ ಮಾಡೋದಿತ್ತಂದ್ರೆ ನೀರೊಳಗೇನೆ ಓಂ ಅಂತ ಬರಿಬೇಕು. ಕೈಲಿ ಓಂ ಅಂತ ಬರೆದು ಡುಮ್ಕಿ ಹೊಡೆಯೋದ್ರಿಂದ ನಮ್ಗೆ ಪೂರ್ಣ ಫಲ ಸಿಗ್ತೈತಿ ಅಂತ ಹೇಳ್ತಾರೆ ನದಿ ಸ್ನಾನ ಮಾಡುವಾಗ. ನೀವು ಮನೆಯೊಳಗ್ ಸ್ನಾನ ಮಾಡೋದಿದ್ರೆ ದೇವ್ರ ಹೆಸರು ಹೇಳ್ಕೊಂಡು ಸ್ನಾನ ಮಾಡ್ಬೋದು. ಮೊದಲೇ ದಿನ ನಾವು 1 ಜನವರಿ ಏನದಲ್ರಿ, ಬೆಳಿಗ್ಗೆ ಸ್ನಾನ ಮಾಡೋದ್ ನೀರೊಳಗ ಕರಿ ಎಳ್ಳು ಹಾಕಿ ಸ್ನಾನ ಮಾಡ್ಬೇಕ್ರಿ. ಕರಿ ಎಳ್ಳು ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಸುಖ ಸಮೃದ್ಧಿ ಸಿಗುತ್ತೆ, ದರಿದ್ರತೆ ಏನಿರುತ್ತಲ್ಲ ದೂರ ಆಗ್ತೈತಿ. ಆಮೇಲೆ ಮನೆಯ ಎಲ್ಲ ಸದಸ್ಯರ ಜೊತೆಗೆ ಒಳ್ಳೆಯ ಬಾಂಧವ್ಯ ಸಿಗುತ್ತೆ. ಅದಕ್ಕೆ ನಾವು ಸ್ನಾನ ಮಾಡೋದ್ ನೀರೊಳಗೆ ಕರಿ ಎಳ್ಳು ಹಾಕಿ ಸ್ನಾನ ಮಾಡ್ಬೇಕ್ರಿ ಮೊದಲನೇ ದಿನ. ಮತ್ ಇನ್ನೊಂದು ಮೊದಲನೇ ದಿನ ನಾವು ಏನ್ ಮಾಡ್ಬೇಕಂದ್ರೆ, ಕೇಸರ, ಯಾಲಕ್ಕಿ ಹಾಲು ಇವು ಶುಭ ಅಂತ ಹೇಳ್ತಾರಲ್ರಿ, ಅವುಗಳನ್ನು ನಾವು ಸ್ನಾನ ಮಾಡುವಾಗ ನೀರೊಳಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಗೆ ಕೆಟ್ಟ ದಿನಗಳು ಅಂತಾರಲ್ಲ, ಅವು ಕೆಟ್ಟ ದಿನಗಳು ಹೋಗಿ ಒಳ್ಳೆ ದಿನಗಳು ಸ್ಟಾರ್ಟ್ ಆಗ್ತಾವ್ರಿ. ಮತ್ತ ಒಳ್ಳೆಯ ಆರೋಗ್ಯ ಕೂಡ ಸಿಗುತ್ತೆ, ಜೊತೆಗೆ ನಮಗೆ ಆಯಸ್ಸು ಕೂಡ ಹೆಚ್ಚಿಗೆ ಆಗುತ್ತೆ.
ಇನ್ನೊಂದು, ನಾವು ಸ್ನಾನದ ನೀರೊಳಗೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಅಥವಾ ಗಂಧದ ಎಣ್ಣೆ ಮಿಕ್ಸ್ ಮಾಡಿ ಅಥವಾ ಸೆಂಟ್ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಮ್ಗೆ ಹಣಕಾಸಿನ ಸಮಸ್ಯೆ ಏನಿದ್ರು ದೂರ ಆಗ್ತದ್ರಿ ಮತ್ತು ನಾವು ಸಾಲದಿಂದ ಮುಕ್ತಿ ಹೊಂದ್ತೀವಿ. ಇವೆಲ್ಲ ಹೊಸ ವರ್ಷಕ್ಕ ಫಸ್ಟ್ ಡೇದಿಂದ ಸ್ಟಾರ್ಟ್ ಮಾಡ್ರಿ. ಇನ್ನೊಂದು ಹಣಕಾಸಿನ ಸಮಸ್ಯೆ ಸಲುವಾಗಿನ ನೋಡ್ರಿ, ಇದನ್ನು ಉಪಾಯ ಏನಪ್ಪಾ ಅಂದ್ರೆ, ನಾವು ಈಗ ಯಾರಿಗಾದ್ರೂ ಬೆಚ್ಚನೆ ಬಟ್ಟೆಗಳು ಕೊಡೋದ್ರಿಂದ, ಸ್ವೆಟರ್ ಕೊಡ್ರಿ ಅಥವಾ ಬ್ಲಾಂಕೆಟ್ ಕೊಡ್ರಿ ಅಥವಾ ಕಂಬಳಿ ಕೊಡ್ರಿ, ಯಾರಿಗೆ ಅವಶ್ಯಕತೆ ಇರುತ್ತಲ್ಲ ಅವ್ರಿಗೆ ನಾವು ಆ ದಿನ ದಾನ ಮಾಡೋದ್ರಿಂದ ನಮ್ಗೆ ಹಣಕಾಸಿನ ಸಮಸ್ಯೆ ಕಡಿಮೆ ಆಗ್ತೈತಿ. ಮತ್ತೆ ಇನ್ನೊಂದು ಹಣಕಾಸಿನ ಸಮಸ್ಯೆ ಸಲುವಾಗಿ 21 ಶುಕ್ರವಾರ ನಾವು ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಅದರಲ್ಲಿ ಒಂದು ಮಂತ್ರ ಹೇಳ್ಬೇಕು. ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಇದು ಮಂತ್ರ ಹೇಳ್ಕೊಂಡು 21 ಶುಕ್ರವಾರ ಸಾಯಂಕಾಲ ಪೂಜೆ ಮಾಡೋದು. ಜೊತೆಗೆ ಪ್ರಸಾದಕ್ಕೆ ನಾವು ಒಂದು ಸ್ವೀಟ್ ಪಾಯಸ ಮಾಡಿ ಪೂಜೆ ಮಾಡ್ಬೇಕು. ಇದರಿಂದ ನಮ್ಗೆ ಹಣಕಾಸಿನ ಸಮಸ್ಯೆ ದೂರ ಆಗ್ತದೆ. ಅತಿ ಶೀಘ್ರವಾಗಿ ಫಲ ಕೊಡೋದು ದೇವ್ರಂದ್ರೆ ಆಂಜನೇಯ ಸ್ವಾಮಿ ರೀ. ಅದಕ್ಕೆ ನಾವು ಆಂಜನೇಯ ಸ್ವಾಮಿಗೆ 7 ದಿನ ಕಂಟಿನ್ಯೂ ಪೂಜೆ ಮಾಡ್ಬೇಕ್ರಿ. 7 ದಿನ ತಪ್ಪದೆ ನಾವು ಪ್ರತಿದಿನ ಪೂಜೆ ಮಾಡ್ಬೇಕು. ಜೊತೆಗೆ ನಾವು ಕುಂಕುಮವನ್ನು ಹಚ್ಚಿ ಪ್ರತಿದಿನ ಪೂಜೆ ಮಾಡ್ಬೇಕು. ಹನುಮಾನ ಚಾಲೀಸ ಹೇಳಿ ಪೂಜೆ ಮಾಡೋದ್ರಿಂದ ನಮ್ಗೆ ಅತಿ ಶೀಘ್ರವಾಗಿ ಒಳ್ಳೆ ಕೆಲಸಗಳು ಆಗ್ತಾ ಹೋಗ್ತಾವ್. ಇನ್ನೊಂದು 43 ದಿನ ನಾವು ತಲೆ ಹತ್ರ ಒಂದ್ ತಾಮ್ರ ಗಿಂಡಿಯೊಳಗ ನೀರನ್ನ ಇಟ್ಕೊಂಡು ಮಕ್ಕೋಬೇಕ್ರಿ ರಾತ್ರಿ. ಅದು ಬೆಳಿಗ್ಗೆ ಎದ್ದ ಕೂಡ ಜಾಲಿ ಮರಕ್ ಹಾಕ್ಬೇಕು. ಹಾಗ್ ಮಾಡೋದ್ರಿಂದ ನಮ್ಗೆ ಎಲ್ಲಾ ಕೆಲ್ಸಗಳು, ಯಾವ ಕೆಲ್ಸ ನಮ್ಗ್ ನಿಂತಿರ್ತಾವಲ್ಲ, ಏನು ಇಲ್ಲ, ಹೋದ್ ವರ್ಷ ಯಾವ್ದು ನಮ್ ಕೆಲ್ಸ ಆಗಿಲ್ಲಪ್ಪ, ಪೆಂಡಿಂಗ್ ಐತಿ ಅಂತ ಹೇಳ್ತಿರ್ತಾರಲ್ಲ, ಅವೆಲ್ಲಾ ಕೆಲ್ಸ ಎಲ್ಲ ಹಾಕೊಂತ ಹೋಗ್ತೈತಿ. ಬುಧವಾರ ದಿನ ರೀ ನಮ್ ಬುಧ ಗ್ರಹ ಸ್ಟ್ರಾಂಗ್ ಆಗೋ ಸಲುವಾಗಿ, ಬುಧ ಗ್ರಹ ಸ್ಟ್ರಾಂಗ್ ಇದ್ರೆ ನಮ್ಗೆ ಬುದ್ಧಿ ವಿವೇಕ ಎಲ್ಲ ಹೆಚ್ಚಿಗೆ ಆಗೋಂತ ಹೋಗ್ತೈತಿ, ಒಳ್ಳೆ ಕೆಲ್ಸ ಎಲ್ಲ ಆಗ್ತಾವು. ಅದ್ರ ಸಲುವಾಗಿ ನಾವೇನ್ ಮಾಡ್ಬೇಕು, 9 ವರ್ಷದ ಕೆಳಗಿನ ಹುಡುಗಿಗೆ ಕರ್ಕೊಂಡ್ ಬರ್ಬೇಕು ಕನ್ಯೆಗೆ. 9 ವರ್ಷಕ್ಕಿನ್ನ ಕಡಿಮೆ ಇರ್ಬೇಕು ಆ ಹುಡುಗಿಗೆ ಬುಧವಾರ ದಿನ ಮನೆಗೆ ಕರ್ಕೊಂಡ್ ಬಂದು ಹಸಿರು ಬಟ್ಟೆ ಕೊಡ್ಬೇಕು, ಜೊತೆಗೆ ಹಸಿರು ಬಳೆಗಳನ್ನು ಕೊಡ್ಬೇಕು. ಹಾಗ್ ಮಾಡೋದ್ರಿಂದ ನಮಗ್ ಬುಧ ಗ್ರಹ ಸ್ಟ್ರಾಂಗ್ ಆಗ್ತೈತಿ, ನಮ್ದೆಲ್ಲ ಯಾವ್ದೋ ಕೆಲ್ಸಾನು ನಮ್ಗೆ ಸುಗಮವಾಗಿ ಸಾಕೊಂತ ಹೋಗ್ತಾವ್. ನಾವು ಎಲ್ಲ ತೊಂದರೆಯಿಂದ ನಿವಾರಣೆ ಆಗ್ತೈತಿ ನಮ್ಗೆ. ಹೊಸ ವರ್ಷಕ್ಕೆ ಕಣ್ಣಿಗೆ ಕಾಡಿಗೆ ಹಚ್ಬೇಕಂದ್ರೆ, ಕಣ್ಣಿಗೆ ಕಾಡಿಗೆ ಹಚ್ಕೊಳ್ಳೋದ್ರಿಂದ ಗ್ರಹ ದೋಷ, ನಮ್ ಕುಂಡ್ಲಿ ದೋಷ ನಿವಾರಣೆ ಆಗ್ತದಂತ, ಹೆದರಿಕೆ ಬರೋದಿದ್ರು ನಿವಾರಣೆ ಆಗ್ತೈತಿ, ಅದರ್ಲಿಂದ ದೋಷ ಪರಿಹಾರ ಆಗ್ತೈತಿ, ಯಾವುದೇ ದೋಷ ಇದ್ರೂ ಪರಿಹಾರ ಆಗ್ತೈತಿ ಅಂತ ಹೇಳ್ತಾರೆ. ಕಾಡಿಗೆ ಹಚ್ಕೋಬಹುದು ಎಲ್ರು. ಹೊಸ ವರ್ಷಕ್ಕೆ ನೋಡ್ರಿ ತೆಂಗಿನಕಾಯಿ ತಗೋಬೇಕು. ಯಾವ್ದೇ ಸಮಸ್ಯೆ ಇರ್ಲಿ, ನಮ್ದು ಏನೋ ಒಂದ್ ಕೆಲ್ಸ ಆಗ್ಬೇಕಪ್ಪ ಅನ್ನೋದಿತ್ತಂದ್ರ, ಯಾವ್ದೋ ಪೆಂಡಿಂಗ್ ಕೆಲ್ಸ ಉಳ್ದಿತ್ತಂದ್ರ, ಯಾವ್ದೇ ಇರ್ಲಿ, ಅದು ಒಂದು ಹೆಲ್ತ್ ಇಶ್ಯೂ ಇರ್ಲಿ, ಹಣಕಾಸಿನ ಸಮಸ್ಯೆ ಇರ್ಲಿ, ಮನೆಯೊಳಗ್ ಸದಸ್ಯರ ನಡುವೆ ಏನಾದ್ರೂ ಬಾಂಧವ್ಯದ ಸಲುವಾಗಿರ್ಲಿ, ಅಥವಾ ಮಾನಸಿಕವಾಗಿ ಆರೋಗ್ಯದ ಸಲುವಾಗಿರ್ಲಿ, ನಮ್ಗೆ ಕಲಿಕೆ ಅಥವಾ ಬೆಳವಣಿಗೆ ಸಲುವಾಗಿರ್ಲಿ, ಒಂದ್ ತೆಂಗಿನಕಾಯಿಯನ್ನು ತಗೊಂಡು ಮಂಡೇ ಮಾಡ್ರಿ ಅಥವಾ ಟ್ಯೂಸ್ಡೇ ಮಾಡ್ರಿ, ಇಲ್ಲಾಂದ್ರ ಸ್ಯಾಟರ್ಡೆ ಮಾಡ್ರಿ, ಥರ್ಸ್ಡೇ ಮಾಡ್ರಿ. 21 ಸಾರಿ ನಾವು ಅದು ತೆಂಗಿನಕಾಯಿಯನ್ನು ಇಳಿಸಿ ಹರಿಯೋ ನೀರಲ್ಲಿ, ನದಿಯೊಳಗಾಗ್ಲಿ ಅಲ್ಲಿ ನೀರ್ ಹರಿದ್ ಹೋಗ್ತಿರ್ತಲ್ಲ, ಅಲ್ಲಿ ಹರಿಯೋ ಜಾಗದೊಳಗೆ ಅದು ತೆಂಗಿನಕಾಯಿಯನ್ನು ಬಿಟ್ಬಿಡ್ಬೇಕು. ಅದ್ರಲ್ಲಿಂದ ಏನಾಗ್ತೈತಿ, ನಮ್ದು ಕೆಲ್ಸಗಳೆಲ್ಲ ನಾವ್ ಅನ್ಕೊಂಡಿದ್ ಕೆಲ್ಸ ಎಲ್ಲ ಆಗತ್ತೆ. ಶನಿ ದೋಷ ಅಂತ ಹೇಳ್ತಿರ್ತಾರೆ. ಶನಿ ದೋಷ ಇದ್ದವ್ರು ಏನ್ ಮಾಡ್ಬೇಕು? ತಾಯಿ ತಂದೆ ಸೇವೆ ಮಾಡ್ಬೇಕು, ಹಿರಿಯರ ಸೇವೆ ಮಾಡ್ಬೇಕು, ಯಾರಿಗೂ ಕೆಟ್ಟದಾಗಿ ಮಾತಾಡ್ಬಾರ್ದು, ಯಾರ ಮನಸ್ಸು ನೋಸ್ಬಾರ್ದು. ಆಮೇಲೆ ಅವರು ಮಾದಕ ಪದಾರ್ಥಗಳನ್ನು ಉಪಯೋಗಿಸ್ಬಾರ್ದು. ಸಿಗರೇಟ್ ಸೇದೋದಾಗ್ಲಿ, ಕುಡಿಯೋದಾಗ್ಲಿ, ನಾನ್ ವೆಜ್ ತಿನ್ನೋದಾಗ್ಲಿ ಅಂತದ್ ಮಾಡ್ಬಾರ್ದು. ನಾನ್ ವೆಜ್ ತಿಂದ್ರು ಸಹಿತ ಸ್ಯಾಟರ್ಡೆ, ಅಮಾವಾಸ್ಯೆ, ಹುಣ್ಣಿಮೆ ಅಂತದ್ ಹಬ್ಬ ಹುಣ್ಣಿಮೆಗೆ ತಿನ್ನಕ ಹೋಗ್ಬಾರ್ದು. ಕೆಟ್ಟ ಮಾತುಗಳನ್ನು ಆಡ್ಬಾರ್ದು, ಯಾರಿಗೂ ಕೆಟ್ಟದ್ದನ್ನು ಬಯಸ್ಬಾರ್ದು. ಹಂಗ್ ಮಾಡಿದ್ರೆ ಅದು ಶನಿ ದೋಷ ಏನು ಇದ್ರು ಅವ್ರಿಗೆ ಶನಿ ದೋಷ ಬರೋದಿಲ್ಲ. ಶನಿ ದೋಷಕ್ಕೆ ಪರಿಹಾರ ಏನಂದ್ರೆ, ಶನಿವಾರ ದಿನ ಶನಿ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಸಾಸಿವೆ ಎಣ್ಣೆ ದೀಪ ಹಚ್ಬೇಕು, ಶನಿ ಚಾಲೀಸ ಹೇಳ್ಬೇಕು. ಅದ್ರಲಿಂದ ನಿಮ್ಗೆ ಶನಿ ದೋಷ ಏನಿದ್ರು ನಿವಾರಣೆ ಆಗ್ತದ. ಆಮೇಲೆ ಇನ್ನೊಂದು, ನಾವು ಸಾಸಿವೆ ಎಣ್ಣೆಯೊಳಗೆ ಮುಖ ನೋಡ್ಕೋಬೇಕು. ನೋಡ್ಕೊಂಡು ಅದು ಯಾರಿಗೆ ಅವಶ್ಯಕತೆ ಇದೆ ಇಲ್ಲ ಅವ್ರಿಗೆ ಎಣ್ಣೆಯನ್ನು ಉಪಯೋಗಿಸೋದಕ್ಕೆ ಕೊಡ್ಬೋದು. ಹಂಗ್ ಮಾಡೋದ್ರಿಂದ ನಮ್ಗೆ ಶನಿ ದೋಷ ಏನಿದ್ರು ನಿವಾರಣೆ ಆಗ್ತದೆ. ಈ ಹಳೆ ವರ್ಷ ಹೋದ್ರೆ ಹಳೆ ವರ್ಷದೊಳಗೆ ಎಲ್ಲಾರು ಈಗ ಹೊಸ ವರ್ಷ ಬರುತ್ತೆ, ಏನ್ ಮಾಡ್ಬೇಕಪ್ಪ, ನಮ್ಗೆ ಹೋದ್ ವರ್ಷ ಕೆಲ್ಸ ಸಿಗ್ಬೇಕಂದ್ರೆ ಸಿಗ್ಲಿಲ್ಲ, ಈ ವರ್ಷ ಸಿಗುತ್ತೋ ಇಲ್ಲ ಅಂತಿರ್ತಾರೆ. ಕೆಲವೊಬ್ರು ಲೋನ್ ಮಾಡಿರ್ತಾರೆ, ನಮ್ದು ಈ ವರ್ಷ ಲೋನ್ ಮುಟ್ಸಕ್ ಆಗ್ಲಿಲ್ಲ, ಮುಂದಿನ ವರ್ಷ ಆದ್ರೂ ಲೋನ್ ಮುಟ್ಟುತ್ತೋ ಇಲ್ಲ ಅಂದಿರ್ತಾರ. ಅಥವಾ ಏನೋ ಒಂದ್ ಕಲಿಯೋದಿರ್ತೈತಿ, ಕಂಪ್ಲೀಟ್ ಆಗಿರೋದಿಲ್ಲ. ಈ ತರ ಎಲ್ರಿಗೂ ಏನಾದ್ರೂ ಒಂದು ಸಮಸ್ಯೆಗಳು ಇದ್ದೇ ಇರ್ತಾವು. ಅದಕ್ಕೆ ಅದು ಕಂಪ್ಲೀಟ್ ಆಗೋದಕ್ಕೆ ಎಲ್ಲಾರು ಏನ್ ಮಾಡೋದು, ಹೆಂಗಿರುತ್ತೋ ಏನೋ ಅಂತ ಕಾಯ್ತಿರ್ತಾರ. ಇವೆಲ್ಲ ರೆಮಿಡೀಸ್ ನೀವು ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗ್ತೈತಿ. ಮಾಡ್ರಿ ಎಲ್ಲಾರು. ಎಲ್ಲರಿಗೂ ಕನಸುಗಳು ಆಕಾಂಕ್ಷೆಗಳು ಇದ್ದೇ ಇರ್ತಾವು. ಅದು ಎಲ್ಲರದು ಕನಸುಗಳು ಆಕಾಂಕ್ಷೆಗಳು 2025ರೊಳಗೆ ಸರಳವಾಗಿ ನೆರವೇರಲಿ ಅಂತ ನಾನು ದೇವ್ರ ಹತ್ತಿರ ಪ್ರಾರ್ಥಿಸ್ಕೋತೀನ್ರಿ. ನಂದು ವಿಡಿಯೋ ಬಹಳ ಮಂದಿಗೆ ಶೇರ್ ಮಾಡ್ರಿ. ಯಾಕಂತಂದ್ರೆ ಈಗ ಹೊಸ ವರ್ಷ ಬಂದೇ ಬಿಡುತ್ತೆ, ಬಹಳ ದಿನ ಏನಿಲ್ಲ ಈಗ ಹೊಸ ವರ್ಷ ಬರೋದು. ಭಾಳ ಅಂದ್ರೆ 15-20 ದಿನದೊಳಗೆ ಹೊಸ ವರ್ಷ ಬಂದೇ ಬಿಡುತ್ತೆ. ಅದಕ್ಕೆ ನೀವು ಆದಷ್ಟು ಎಷ್ಟ್ ಮಂದಿಗೆ ಶೇರ್ ಮಾಡ್ತಿರಲ್ಲ, ಎಲ್ರು ನೋಡಿದ್ರ ಎಲ್ರು ಉಪಾಯಗಳನ್ನು ಮಾಡ್ತಾರ, ಎಲ್ರಿಗೂ ಒಳ್ಳೇದಾಗ್ಲಿ. ನಂದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಮತ್ತೆ ಯಾರು ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ನಮಸ್ಕಾರ.